ಹರೇ ಶ್ರೀನಿವಾಸ ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತ ಹೃದಯ ಮಾಡಿಹರು ಭಾಗ್ಯನಗರದ ಭಾಗ್ಯಕ್ಕೆ ಎಣಿ ಇಲ್ಲ ಭಾಗವತ ಹೃದಯ ಮಾಡಿಹರು ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ ಸತ್ಯ ಆತ್ಮಶ್ರೀಗಳು ಭಾಗ್ಯನಗರದ ಭಾಗ್ಯ ಕೇಣೆಯಿಲ್ಲ ಇಲ್ಲ ಭಗವತ ಹೃದಯ ಮಾಡಿಹರು ಚಾತುರ್ಮಾಸ್ಯದ ಸಂಕಲ್ಪದೊಂದಿಗೆ ಚತುರ್ವಿಧ ಪುರುಷಾರ್ಥ ರುಹಿದರು ಚಾತುರ್ವರ್ಣದ ನಿಜ ಅರ್ಥವನು ಚಾತುರ್ವರ್ಣದ ನಿಜ ಅರ್ಥವನು ಚಾತುರ್ಯದಿಂದಲೇ ವರ್ಣಿಸುತಿಹರು ಭಾಗ್ಯ ನಗರದ ಭಾಗ್ಯ ಕೇಣೆಯಿಲ್ಲ ಭಗವತ ಹೃದಯ ಮಾಡಿಹರು ಏನು ಪೆಳಲಿ ನಾಯವರ ಮಹಿಮೆಯನು ನಾಮ ಮಾತ್ರ ದಿಭವನಿ ಸಂಕಲ್ಪ ಮಾತ್ರದಿ ಅಲ್ಪ ಜನರಿಗೆ ಸಂಕಲ್ಪ ಮಾತ್ರದಿ ಅಲ್ಪ ಜನರಿಗೆ ವಿಕಲ್ಪಗಳೆಲ್ಲವ ಕಳೆಯು ಭಾಗ್ಯನಗರದ ಭಾಗ್ಯ ಭಾಗ್ಯ ಕೇಣೆಯಿಲ್ಲ ಭಗವತರು ದಯಮಾಡಿ ಜನಸಾಗರ ಕಂಡು ಮನದಿ ಮುದಭಗೊಂಡು ಮದ ನಗುಪಾಲನ ಬೇಡು ತಲಿಹರೂ ಜನರ ದುಃಖವ ಪರಿಹರಿಸೆಂದು ಪ್ರಾರ್ಥಿಸಿ ಜನರ ದುಃಖವ ಪರಿಹರಿಸೆಂದು ಪ್ರಾರ್ಥಿಸಿ ನಿರುತ ಅನಂತನ ಪೂಜಿಸುತಿಹರು ಭಾಗ್ಯನಗರದ ನಗರದ ಭಾಗ್ಯ ಕೇಣಿ ಇಲ್ಲ ಭಗವತ ಹೃದಯ ಮಾಡಿಹರು ದಿಗ್ವಿಜಯ ರಮನ ದಿಗ್ವಿಜಯ ಪತಾಕೆಯ ದಿಗ್ಗಜದಿ ಹಿಡಿಯುತ ಮುಂದೆ ನಿಂತಿಹರು ಮಧ್ವಮತದ ಉದ್ದೇಶ ವಸಾರುತ ಮಧ್ವಮತದ ಉದ್ದೇಶ ವಸಾರುತ ಮಧ್ವ ವಿಜಯವನ್ನು ತೋರಿದರು ಭಾಗ್ಯನಗರದ ಭಾಗ್ಯ ಕೇಣಿ ಇಲ್ಲ ಹೃದಯ ಮಾಡಿಹರು ಹರೂ ಪ್ರಲ್ಹಾದ ವರದ ವಿಠಲಗೆ ಪ್ರಿಯ ಪ್ರಹ್ಲಾದ ವರದ ವಿಠಲಗೆ ಪ್ರಿಯರು ಅಲಾದ ಕೊಡುತಲಿ ಮುಂದೆ ಸಾಗಿದರು ಪ್ರಹ್ಲಾದ ವರದ ವಿಠಲಗೆ ಪ್ರಿಯರು ಆಹ್ಲಾದ ಕೊಡತಲಿ ಮುಂದೆ ಸಾಗಿದರು ಮುಂದೆ ಸಾಗಿದರು ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಗವತರು ಹೃದಯ ಮಾಡಿಹರು ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ ಸತ್ಯವಂತರಿಗೆ ದರ್ಶನಕ್ಕಾಗಿ ಸತ್ಯ ಆತ್ಮಶ್ರೀಗಳು ನಿಂದಿಹರು ಭಾಗ್ಯ ಕೇಣೆಯಿಲ್ಲ ಭಗವತ ಹೃದಯ ಮಾಡಿಹರು ಭಾಗವತ ಹೃದಯ ಮಾಡಿಹರು ಭಾಗವತ ಹೃದಯ ಮಾಡಿಹರು ಹರೇ ಶ್ರೀನಿವಾಸ